ನಮಸ್ಕಾರ. ಔಟ್ಡೋರ್ ಫೋಟೋಗಳಲ್ಲಿ ಒಂದಾದ ಗಾರ್ಡನ್ ಫೋಟೋಗೆ one of the best effect ಆಗಿರೋ orange glow and pop effect ಅನ್ನ Lightroom ಅಪ್ಲಿಕೇಶನ್ ಅಲ್ಲಿ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ಕಲಿಸ್ತಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಈ ರೀತಿ ಗಾರ್ಡನ್ ನಲ್ಲಿ ತೆಗೆದಿರೋ ಫೋಟೋಗಳನ್ನ ಯಾವ ರೀತಿ ಎಡಿಟಿಂಗ್ ಮಾಡಬಹುದು ಅನ್ನೋದನ್ನ ಸುಲಭವಾಗಿ ಕಲಿಯಿರಿ. ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋರು ಈ ಹೊಸ ಚಾನಲ್ ಅನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಇದೇ ರೀತಿ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಮುಂದೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. ಮೊದಲಿಗೆ Lightroom ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳೋಣ. ಆ್ಯಪ್ ಓಪನ್ ಆದ ನಂತರ ಆ್ಯಪಲ್ಲಿರೋ ಗ್ಯಾಲರಿ ಸೆಕ್ಷನಲ್ಲಿ ಎಡಿಟ್ ಮಾಡಬೇಕು ಅಂದ್ಕೊಂಡಿರೋ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಫೋಟೋನ ನೀವು ಒಂದ್ಸಲ ಸರಿಯಾಗಿ ನೋಡಿ. ಎಸ್, ಫೋಟೋ ಎಡಿಟಿಂಗನ್ನು ಈಗ ಸ್ಟಾರ್ಟ್ ಮಾಡೋಣ. ಈಗ ಇಲ್ಲಿ ಕಾಣ್ತಿರೋ ಎಡಿಟ್ ಟ್ಯಾಬ್ ಮೇಲೆ ಫಸ್ಟ್ ಕ್ಲಿಕ್ ಮಾಡ್ತಿದ್ದೀನಿ. ಮೊದಲಿಗೆ ಲೈಟ್ ಪ್ಯಾನಲನ್ನು ಸೆಟ್ ಮಾಡ್ಕೊಳ್ಳೋಣ. ಫೋಟೋ ಡೇ ಟೈಮ್ ಇದ್ರೂ ಸಹ ಸ್ವಲ್ಪ ಡಾರ್ಕ್ ಮೋಡಲ್ ಇದೆ. ಹಾಗಾಗಿ ಇಲ್ಲಿ ನಾವು ಫೋಟೋದ ಎಕ್ಸ್ಪೋಸರನ್ನು ಹೆಚ್ಚು ಮಾಡೋಣ. ಎಕ್ಸ್ಪೋಸರ್ನ ಸೆಟ್ ಮಾಡ್ತಿದ್ದೀನಿ +0.35. ಈಗ ಫೋಟೋದಲ್ಲಿ ಇರೋ ಎಲ್ಲ ಕಲರ್ಸು ನಮಗೆ ಚೆನ್ನಾಗಿ ಕಂಡಾಗ ಮಾತ್ರ ನಾವು ಸೂಪರ್ ಆಗಿ ಫೋಟೋನ ಎಡಿಟಿಂಗ್ ಮಾಡೋದಕ್ಕೆ ಸಾಧ್ಯ. ಆದ್ರಿಂದ ನಾವಿಲ್ಲಿ ಫೋಟೋದ ಕಾಂಟ್ರಾಸ್ಟ್, ಹೈಲೈಟ್ ಹಾಗೆ ಜೊತೆಗೆ ಶ್ಯಾಡೋಸ್ ಅನ್ನ ಹೆಚ್ಚು ಮಾಡೋಣ. ಕಾಂಟ್ರಾಸ್ಟ್ ಅನ್ನು ಸೆಟ್ ಮಾಡ್ತಿದ್ದೀನಿ +16, ಹೈಲೈಟ್ ಅನ್ನು ಸೆಟ್ ಮಾಡ್ತಿದ್ದೀನಿ +42, ಶ್ಯಾಡೋಸ್ ಅನ್ನು ಸೆಟ್ ಮಾಡ್ತಿದ್ದೀನಿ +50. ನೆಕ್ಸ್ಟ್ ಫೋಟೋದಲ್ಲಿರೋ ಬ್ರೈಟ್ ಏರಿಯಾಸನ್ನು ಇನ್ನೂ ಸ್ವಲ್ಪ ಬ್ರೈಟ್ ಮಾಡೋದಕ್ಕೆ ಹಾಗೆ ಫೋಟೋದಲ್ಲಿರೋ ಡಾರ್ಕ್ ಏರಿಯಾಸನ್ನು ಇನ್ನೂ ಸ್ವಲ್ಪ ಡಾರ್ಕ್ ಮಾಡೋದಕ್ಕೆ ನಾವಿಲ್ಲಿ ವೈಟ್ಸ್ ಮತ್ತು ಬ್ಲ್ಯಾಕ್ಸ್ ಅನ್ನು ಹೆಚ್ಚು ಮಾಡೋಣ. ವೈಟ್ಸ್ ಅನ್ನು ಸೆಟ್ ಮಾಡ್ತಿದ್ದೀನಿ +13, ಬ್ಲ್ಯಾಕ್ಸ್ ಅನ್ನು ಸೆಟ್ ಮಾಡ್ತಿದ್ದೀನಿ -82. ನೆಕ್ಸ್ಟ್ ಈಗ ಕಲರ್ ಪ್ಯಾನಲ್ಗೆ ಬರೋಣ. ಅದಕ್ಕಾಗಿ ಇಲ್ಲಿ ಕಲರ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಈಗ ಇಲ್ಲಿ ಇದು ಗಾರ್ಡನ್ ಫೋಟೋ ಇದೆ. ಫೈನಲ್ ಫೋಟೋದಲ್ಲಿ ಸ್ವಲ್ಪ ವಾರ್ಮ್ ಲುಕ್ ಇದ್ರೆ ಚೆನ್ನಾಗಿರುತ್ತೆ. ಆದ್ರಿಂದ ನಾವಿಲ್ಲಿ ಸ್ವಲ್ಪ ಟೆಂಪ್ರೇಚರ್ನ ಹೆಚ್ಚು ಮಾಡೋಣ. ಟೆಂಪ್ರೇಚರ್ನ ಸೆಟ್ ಮಾಡ್ತಿದ್ದೀನಿ +9. ಗಾರ್ಡನ್ ಫೋಟೋ ಆಗಿರೋದ್ರಿಂದ ಫೋಟೋದಲ್ಲಿ ಮೇನ್ ಹೈಲೈಟ್ ಕಲರ್ ಅಂದ್ರೆ ಅದು ಗ್ರೀನೇ. ಹಾಗಾಗಿ ಅದನ್ನು ಸ್ವಲ್ಪ ಡಲ್ ಮಾಡೋದಕ್ಕೆ ನಾವಿಲ್ಲಿ ಟಿಂಟನ್ನು ಹೆಚ್ಚು ಮಾಡೋಣ. ಟಿಂಟನ್ನು ಸ್ವಲ್ಪ ಹೆಚ್ಚೇ ಸೆಟ್ ಮಾಡ್ತಿದ್ದೀನಿ +26. ನೆಕ್ಸ್ಟ್ ಈಗ ಫೋಟೋದಲ್ಲಿ ಡಿಮ್ ಆಗಿರೋ ಕಲರ್ಸ್ ಎಲ್ಲವೂ ಒಟ್ಟಿಗೆ ಬೂಸ್ಟ್ ಆಗಿಬಿಟ್ರೆ ಫೋಟೋಗೆ ಸೂಪರ್ ಆಗಿರೋ ಒಂದು ಲುಕ್ ಬರುತ್ತೆ. ಅದಕ್ಕಾಗಿ ನಾವಿಲ್ಲಿ ಈಗ ವೈಬ್ರಾನ್ಸನ್ನು ಹೆಚ್ಚು ಮಾಡೋಣ. ವೈಬ್ರಾನ್ಸನ್ನು ಸೆಟ್ ಮಾಡ್ತಿದ್ದೀನಿ +51. ಸ್ಯಾಚುರೇಷನನ್ನು ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡೋಣ. ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ ಜಸ್ಟ್ +4. ಈಗ ಇದರಿಂದ ಫೋಟೋದಲ್ಲಿ ಡಿಮ್ ಮತ್ತು ಬ್ರೈಟ್ ಎಲ್ಲ ಕಲರ್ಸು ಒಟ್ಟಿಗೆ ಬೂಸ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ಮೇಲಕ್ಕೆ ಬಂದು ಮಿಕ್ಸ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಮಿಕ್ಸಲ್ಲಿ ಫಸ್ಟ್ ಕಲರ್ ಆಗಿರೋ ರೆಡ್ ಕಲರ್ನ ಮೊದಲು ಸೆಟ್ ಮಾಡ್ತಿದ್ದೀನಿ. ಲಿಪ್ಸ್ಗೆ ಗುಲಾಬಿ ಬಣ್ಣ ಬರಲಿ ಅಂತ ಇಲ್ಲಿ ನಾವು ರೆಡ್ ಅನ್ನು ಸೆಟ್ ಮಾಡಬೇಕಾಗುತ್ತೆ. ಹ್ಯೂನ ಸೆಟ್ ಮಾಡ್ತಿದ್ದೀನಿ +8. ಗುಲಾಬಿ ಬಣ್ಣ ಬರೋದಕ್ಕೆ ಇಲ್ಲಿ ಸ್ಯಾಚುರೇಷನ್ ಅನ್ನು ಕಡಿಮೆ ಮಾಡೋಣ. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ -11. ಹಾಗೆ ಲುಮಿನೆನ್ಸ್ ಅನ್ನು ಕಡಿಮೆ ಮಾಡ್ತಿದ್ದೀನಿ -6. ಈಗ ಲಿಪ್ಸ್ಗೆ ಲಿಪ್ಸ್ಟಿಕ್ ಹಚ್ಕೊಂಡಿರೋ ಥರ ಗುಲಾಬಿ ಬಣ್ಣ ಬಂದಿದೆ. ಇಷ್ಟಿದ್ರೆ ಸೂಪರ್. ಈಗ ವಿಡಿಯೋದ ಮೇನ್ ಪಾರ್ಟ್ ಆಗಿರೋದು orange glow and pop effect. ಅದನ್ನು ಅಚೀವ್ ಮಾಡೋದಕ್ಕೆ ಈಗ ನಾವಿಲ್ಲಿ ಆರೆಂಜ್ ಮತ್ತು ಯೆಲ್ಲೋ ಕಲರನ್ನು ಸೆಟ್ ಮಾಡೋಣ. ಆರೆಂಜಲ್ಲಿ ಸ್ಯಾಚುರೇಷನ್ ಅನ್ನು ಹೆಚ್ಚು ಮಾಡ್ತಿದ್ದೀನಿ +14, ಲುಮಿನೆನ್ಸ್ ಅನ್ನು ಹೆಚ್ಚು ಮಾಡ್ತಿದ್ದೀನಿ +16. ನೆಕ್ಸ್ಟ್ ಯೆಲ್ಲೋ ಕಲರಲ್ಲಿ ಹ್ಯೂನ ಹೆಚ್ಚು ಮಾಡ್ತಿದ್ದೀನಿ +39, ಸ್ಯಾಚುರೇಷನ್ ಅನ್ನು ಹೆಚ್ಚು ಮಾಡ್ತಿದ್ದೀನಿ +30. ಲುಮಿನೆನ್ಸ್ ಅನ್ನು ಸ್ವಲ್ಪ ಸ್ವಲ್ಪ ಇಡೋಣ, ಜಸ್ಟ್ +2. ನೆಕ್ಸ್ಟ್ ಗ್ರೀನ್ ಕಲರಲ್ಲಿ ಸ್ಯಾಚುರೇಷನ್ ಅನ್ನು ಹೆಚ್ಚು ಮಾಡ್ತಿದ್ದೀನಿ, +30. ಲುಮಿನೆನ್ಸ್ ಅನ್ನು ಹೆಚ್ಚು ಮಾಡ್ತಿದ್ದೀನಿ, +21. ಇದರಿಂದ ಫೋಟೋದಲ್ಲಿರೋ ಎಲೆಗಳು ಗ್ಲೋ ಆಗೋಕೆ ಶುರು ಆಗುತ್ತೆ. ನೆಕ್ಸ್ಟ್ ಬ್ಲೂ ಕಲರಲ್ಲಿ ಹ್ಯೂನ ಹೆಚ್ಚು ಮಾಡ್ತಿದ್ದೀನಿ, +100. ಸ್ಯಾಚುರೇಷನ್ ಅನ್ನು ಹೆಚ್ಚು ಮಾಡ್ತಿದ್ದೀನಿ, +62. ಫೋಟೋದಲ್ಲಿ ಸ್ವಲ್ಪ ಭಾಗ ಪರ್ಪಲ್ ಕೂಡ ಇದೆ, ಹಾಗಾಗಿ ಪರ್ಪಲ್ ಕಲರಲ್ಲಿ ಸ್ಯಾಚುರೇಷನ್ ಅನ್ನು ಸೆಟ್ ಮಾಡ್ತಿದ್ದೀನಿ, +12. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, +6. ಇನ್ನು ಲಾಸ್ಟಲ್ಲಿ ಮೆಜೆಂಟಾ ಕಲರ್, ಇದು ಬೇಸಿಕಲಿ ಗ್ರೀನ್ ಕಲರ್ಗೆ ಕಾಂಪ್ಲಿಮೆಂಟ್ ಕಲರ್ ಆಗಿದೆ. ಹಾಗಾಗಿ ನಾವಿಲ್ಲಿ ಮೆಜೆಂಟಾ ಕಲರನ್ನು ಹೆಚ್ಚು ಮಾಡಿದ್ರೆ ಅದು ಡೈರೆಕ್ಟ್ಲಿ ಗ್ರೀನ್ ಕಲರ್ ಮೇಲೆ ಎಫೆಕ್ಟ್ ಆಗಿ ಗ್ರೀನ್ ಅನ್ನು ಸ್ವಲ್ಪ ಡಲ್ ಮಾಡುತ್ತೆ. ಹಾಗಾಗಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, +40. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, +70. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, +13. ಈಗ ಡನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಎಫೆಕ್ಟ್ ಪ್ಯಾನಲಲ್ಲಿ ಟೆಕ್ಸ್ಚರ್ನ ಸೆಟ್ ಮಾಡ್ತಿದ್ದೀನಿ, +11. ಜಾಸ್ತಿ ಇಡೋದ್ರಿಂದ ಫೋಟೋ ಸ್ಮೂತ್ ಆಗಿ ಬರಲ್ಲ, ಹಾಗಾಗಿ ಕ್ಲಾರಿಟಿನ ಸೆಟ್ ಮಾಡ್ತಿದ್ದೀನಿ, -7. ಇದರಿಂದ ಫೇಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಹೇಸನ್ನು ಸೆಟ್ ಮಾಡ್ತಿದ್ದೀನಿ, +7. ಇದರಿಂದ ಫೋಟೋದಲ್ಲಿರೋ ಫಾಗ್ ಪಾರ್ಟ್ ಎಲ್ಲ ರಿಮೂವ್ ಆಗುತ್ತೆ. ಪಕ್ಕದಲ್ಲಿ ವಿನೆಟ್ ಇದೆ, ವಿನೆಟ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, -42. ಜೊತೆಗೆ ಫೆದರನ್ನು ಸೆಟ್ ಮಾಡ್ತಿದ್ದೀನಿ, +34. ಪಕ್ಕದಲ್ಲಿ ಗ್ರೇನ್ ಎಫೆಕ್ಟ್ ಇದೆ, ಗ್ರೇನ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, +10. ನೆಕ್ಸ್ಟ್ ಈಗ ಡೀಟೇಲ್ ಪ್ಯಾನಲಲ್ಲಿ ಶಾರ್ಪನಿಂಗ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, +14. ಜಾಸ್ತಿ ಇಡೋದ್ರಿಂದ ಫೋಟೋ ಬ್ರೇಕ್ ಆಗುತ್ತೆ, ಹಾಗಾಗಿ ನೋಡಿಕೊಂಡು ಇದನ್ನು ಸೆಟ್ ಮಾಡಿ. ಜೊತೆಗೆ ಮಾಸ್ಕಿಂಗನ್ನು ಸೆಟ್ ಮಾಡ್ತಿದ್ದೀನಿ. ಇದರಿಂದ ಅಪ್ಲೈ ಮಾಡಿರೋ ಶಾರ್ಪ್ನೆಸ್ ಕಂಪ್ಲೀಟ್ ಫೋಟೋದ ಬದಲಿಗೆ ಕೇವಲ ಸೆಲೆಕ್ಟೆಡ್ ಏರಿಯಾದಲ್ಲಿ ಮಾತ್ರ ಅಪ್ಲೈ ಆಗುತ್ತೆ. ಈಗ ಮಾಸ್ಕಿಂಗ್ ಸ್ಲೈಡರ್ ಮೇಲೆ ನಿಮ್ಮ ಎರಡು ಫಿಂಗರ್ಸನ್ನು ಇಟ್ಟು ಒನ್ ಫಿಂಗರನ್ನು ರೈಟ್ ಸೈಡ್ಗೆ ಮೂವ್ ಮಾಡಿ. ಮಾಸ್ಕಿಂಗನ್ನು ಸೆಟ್ ಮಾಡ್ತಿದ್ದೀನಿ, +80. ಓಕೆ, ಈಗ ನಾಯ್ಸ್ ಸೆಕ್ಷನಲ್ಲಿ ಫೋಟೋ ಸ್ಮೂತ್ ಆಗಿ ಬರಲಿ ಅಂತ ನಾಯ್ಸ್ ರಿಡಕ್ಷನ್ ವ್ಯಾಲ್ಯೂನ ಸೆಟ್ ಮಾಡ್ತಿದ್ದೀನಿ, +40. ಜೊತೆಗೆ ಪಕ್ಕದಲ್ಲಿ ಕಲರ್ ನಾಯ್ಸ್ ಇದೆ, ಕಲರ್ ನಾಯ್ಸ್ ರಿಡಕ್ಷನ್ ಸೆಟ್ ಮಾಡ್ತಿದ್ದೀನಿ, +15. ಈಗ ಲಾಸ್ಟಲ್ಲಿ ಆಪ್ಟಿಕ್ಸ್ ಪ್ಯಾನಲಲ್ಲಿ remove chromatic aberration, enable lens corrections ಎರಡನ್ನೂ ಇಲ್ಲಿ ಆನ್ ಮಾಡ್ತಿದ್ದೀನಿ. ಎಸ್, ಫೈನಲಿ ಫೋಟೋ ಎಡಿಟಿಂಗ್ complete ಆಯಿತು. ಬಿಫೋರ್ ಆಫ್ಟರ್ ಚೇಂಜಸ್ ಅನ್ನು ನೋಡಿ. ಪ್ರತಿಯೊಂದು ಸ್ಟೆಪ್ಪನ್ನು ಸುಲಭವಾಗಿ ಅರ್ಥ ಮಾಡಿಸಿದ್ದೀನಿ. ಒಂದ್ಸರ್ತಿ ಇದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಈ ಎಡಿಟಿಂಗ್ ಬಂದಾಗೆ ಲೆಕ್ಕ. ಎಡಿಟಿಂಗ್ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.